ಒಂದು ಕಾಲದ ಆಪ್ತ ಶಿಷ್ಯ ಈಗ ವಿರೋಧಿಯಾದ್ರ ಯಡಿಯೂರಪ್ಪ ಅವರಿಂದ ಬೊಮ್ಮಾಯಿ ದೂರ. ಒಂದು ಕಾಲದಲ್ಲಿ ಆಪ್ತ ಶಿಷ್ಯರಾಗಿದ್ದಂಥವ್ರು ಈಗ ವಿರೋಧಿಯಾದ್ರ ಯಡಿಯೂರಪ್ಪ ಅವರಿಂದ ಬೊಮ್ಮಾಯಿ ದೂರ. ಬಿಎಸ್‌ವೈ ಪುತ್ರನ ವಿರುದ್ಧ ಬಸವರಾಜ್ ಬೊಮ್ಮಾಯಿ ರಣತಂತ್ರವನ್ನ ರೂಪಿಸ್ತಾ ಇದ್ದಾರ. ವಿಜಯೇಂದ್ರಗೆ ಮತ್ತೆ ಪಟ್ಟ ಕಟ್ಟಲು ಬೊಮ್ಮಾಯಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರ. ಸುನೀಲ್ ಕುಮಾರ್ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರಂತೆ. ಇಲ್ಲವಾದಲ್ಲಿ ತಮಗೆ ಅವಕಾಶ ಕೊಡಿ ಅಂತ ಹೈಕಮಾಂಡ್ ಬಳಿ ಬೇಡಿಕೆ. ಯಡಿಯೂರಪ್ಪಗೆ ಅತ್ಯಾಪ್ತ ಆಗಿದ್ದ ಬಸವರಾಜ್ ಬೊಮ್ಮಾಯಿ ಸಿಎಂ ಸ್ಥಾನದಲ್ಲೂ ಕೂರಿಸಿದ್ರು ಯಡಿಯೂರಪ್ಪ. ಬೊಮ್ಮಾಯಿ ನಡೆಯಿಂದ ಬಿಎಸ್‌ವೈ ಬೇಸರಗೊಂಡಿದ್ದಾರೆ. ಸಿಎಂ ಸ್ಥಾನದಲ್ಲೂ ಕೂರಿಸಿದ್ರು ಯಡಿಯೂರಪ್ಪನವರು ಬೊಮ್ಮಾಯಿ ಅವರನ್ನ. ಆದ್ರೆ ಈಗ ಬೊಮ್ಮಾಯಿ ನಡೆಯಿಂದ ಬಿಎಸ್‌ವೈ ಬೇಸರಗೊಂಡಿದ್ದಾರೆ. ಒಂದು ಕಾಲದಲ್ಲಿ ಆಪ್ತ ಶಿಷ್ಯ ಆಗಿದ್ದಂತಹ ಬೊಮ್ಮಾಯಿ ಅವರು ಈಗ ವಿರೋಧಿ ಆದ್ರ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಡಿಯೂರಪ್ಪ ಅವರಿಂದ ಬೊಮ್ಮಾಯಿ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ. ಬಿಎಸ್‌ವೈ ಪುತ್ರನ ವಿರುದ್ಧ ಬೊಮ್ಮಾಯಿ ರಣತಂತ್ರವನ್ನ ರೂಪಿಸ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಈಗ ರಾಜಕಾರಣದಲ್ಲಿ ಎದ್ದಿರುವಂತದ್ದು. ವಿಜಯೇಂದ್ರಗೆ ಮತ್ತೆ ಪಟ್ಟ ಕಟ್ಟಲು ಬೊಮ್ಮಾಯಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರಂತೆ. ಸುನೀಲ್ ಕುಮಾರ್ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರಂತೆ ಬೊಮ್ಮಾಯಿ ಅವರು. ಇಲ್ಲವಾದಲ್ಲಿ ತಮಗೆ ಅವಕಾಶವನ್ನ ಕೊಡಿ ಅಂತ ಕೂಡ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇನ್ನ ಬೊಮ್ಮಾಯಿ ಅವರು ಯಡಿಯೂರಪ್ಪಗೆ ಅತ್ಯಾಪ್ತ ಆಗಿದ್ರು. ಬಸವರಾಜ್ ಬೊಮ್ಮಾಯಿ ಅವರು ಯಡಿಯೂರಪ್ಪ, ಬಿಎಸ್ ಯಡಿಯೂರಪ್ಪ ಅವರಿಗೆ ಅತ್ಯಾಪ್ತರಾಗಿದ್ರು. ಅತ್ಯಾಪ್ತ ಬಳಗದಲ್ಲೂ ಕೂಡ ಅವರು ಕಾಣಿಸಿಕೊಂಡಿದ್ರು. ಸಿಎಂ ಸ್ಥಾನದಲ್ಲೂ ಕೂಡ ಯಡಿಯೂರಪ್ಪ ಅವರು ಕೂರಿಸಿದ್ರು. ಏನು ಯಡಿಯೂರಪ್ಪ ಅವರು ರಾಜೀನಾಮೆ ಕೊಡ್ತಾರಲ್ವಾ, ಅದಾದ್ಮೇಲೆ ಯಾರಾಗ್ತಾರೆ ಬಿಜೆಪಿಯಲ್ಲಿ ಸಿಎಂ ಅಂದಾಗ ಬೊಮ್ಮಾಯಿ ಅವರನ್ನ ಕೂರಿಸ್ತಾರೆ. ಬೊಮ್ಮಾಯಿ ನಡೆಯಿಂದ ಇದೀಗ ಯಡಿಯೂರಪ್ಪ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಬೇಸರಗೊಂಡಿದ್ದಾರಂತೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಈಗಾಗಲೇ ಬಿಜೆಪಿ ವಲಯದಲ್ಲಿ ಭಾರಿ ಪೈಪೋಟಿ ಶುರುವಾಗಿದೆ. ಎಲ್ಲಾ ನಾಯಕರು ಒಂದು ಕಡೆ ವಿಜಯೇಂದ್ರಗೆ ಸಪೋರ್ಟ್ ಮಾಡಿದ್ರೆ ಕೆಲವೊಬ್ರು ಬೇರೆ ಬೇರೆ ನಾಯಕರು ವಿಜಯೇಂದ್ರ ಬೇಡ ನಾವಾಗ್ತೀವಿ ಅಂತ ನಿಂತಿದ್ದಾರೆ. ಈಗ ಅದೇ ಸಾಲಿನಲ್ಲಿ ಬೊಮ್ಮಾಯಿಯವರು ಕಾಣಿಸಿಕೊಳ್ತಾ ಇರುವುದು ಅಚ್ಚರಿಯ ನಡೆಯಾಗಿದೆ. ಯಾಕಂತಂದ್ರೆ ಒಂದು ಕಾಲದಲ್ಲಿ ಆಪ್ತ ಶಿಷ್ಯ ಆಗಿದ್ರು, ಬಿಎಸ್‌ವೈ ಅವರ ಆಪ್ತ ಶಿಷ್ಯ ಆಗಿದ್ರು, ಗುರುತಿಸ್ಕೊಂಡಿದ್ರು. ಈಗ ವಿರೋಧಿ ಆದ್ರ ಅನ್ನೋದು, ಯಾಕಂತಂದ್ರೆ ಎಲ್ಲೂ ಕೂಡ ವಿಜಯೇಂದ್ರ ಪರವಾಗಿ ಹೇಳಿಕೆಯನ್ನ ನೀಡ್ತಾ ಇಲ್ಲ. ಬದಲಿಗೆ ಯಡಿಯೂರಪ್ಪ ಅವರಿಂದ ದೂರ ಆಗಿದ್ದಾರಾ? ವಿಜಯೇಂದ್ರ ಬದಲಿಗೆ ಸುನೀಲ್ ಕುಮಾರ್ ಅವರಿಗೆ ಅಧ್ಯಕ್ಷ ಪಟ್ಟವನ್ನ ಕಟ್ಟೋಣ, ರಾಜ್ಯಾಧ್ಯಕ್ಷದ ಪಟ್ಟವನ್ನ ಕೊಡೋಣ ಅಂತ ಹೇಳಿದ್ದಾರೆ. ಅವ್ರಿಗೆ ಕೊಡ್ಲಿಲ್ಲ ಅಂತಂದ್ರೆ ನನಗೆ ಕೊಡಿ, ನಾನೇ ನಿಭಾಯಿಸ್ತೀನಿ ಅಂತ ಹೇಳಿದ್ದಾರೆ. ಬಿಎಸ್‌ವೈ ಪುತ್ರನ ವಿರುದ್ಧ ರಣತಂತ್ರವನ್ನ ಹೆಣಿತಿದ್ದಾರಾ ಬೊಮ್ಮಾಯಿ ಅವರು ಅನ್ನೋದು ನೋಡ್ಬೇಕು. ಹಾಗಿದ್ರೆ ಬೊಮ್ಮಾಯಿ ಪಾಲಿಟಿಕ್ಸ್ ಬಿಎಸ್‌ವೈ ಕೊತ ಕೊತ ಕುದಿತಾ ಇರೋದು ಯಾಕೆ ಅನ್ನೋದನ್ನ ಒಂದೊಂದೇ ಗಮನಿಸ್ತಾ ಹೋಗೋದಾದ್ರೆ, ಬಿವೈ ವಿಜಯೇಂದ್ರ ಸಾರಥ್ಯಕ್ಕೆ ಬೊಮ್ಮಾಯಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರಂತೆ. ನೋಡಿ, ಇದು ಬೇಕಾಗಿರುವಂತದ್ದು, ಇಲ್ಲಿ ಮುಖ್ಯವಾಗಿ ಗಮನಿಸಲೇಬೇಕಾದಂತಹ ಅಂಶ. ಬಿವೈ ವಿಜಯೇಂದ್ರ ವಿರುದ್ಧ ವರಿಷ್ಠರಿಗೆ ಬೊಮ್ಮಾಯಿ ದೂರನ್ನ ನೀಡಿದ್ದಾರಂತೆ. ವಿಜಯೇಂದ್ರ ಅವರ ವಿರುದ್ಧ ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಬೊಮ್ಮಾಯಿ ದೂರನ್ನ ನೀಡಿದ್ದಾರೆ. ಸುನೀಲ್ ಕುಮಾರ್ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಬೀಸಿದ್ದಾರೆ. ತಮ್ಮ ಹೆಸರನ್ನು ಕೂಡ ಪರಿಗಣಿಸಿ ಅಂತ ಹೇಳಿದ್ದಾರಂತೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಮ್ಮ ಹೆಸರನ್ನ ಪರಿಗಣಿಸಿ ಅಂತ ಕೂಡ ಹೇಳಿದ್ದಾರೆ. ಬೊಮ್ಮಾಯಿ ನಡೆಗೆ ಇದೀಗ ಬಿಎಸ್ ಯಡಿಯೂರಪ್ಪ ಅವರು ಗರಂ ಆಗಿದ್ದಾರೆ. ಬಿಎಸ್‌ವೈ ಆಪ್ತ ಬಣದಲ್ಲಿ ಬೊಮ್ಮಾಯಿ ಅವರು ಗುರುತಿಸಿಕೊಂಡಿದ್ರು. ಬಿಎಸ್‌ವೈ ವಿರುದ್ಧ ರಣತಂತ್ರಕ್ಕೆ, ಬಿವೈ ವಿಜಯೇಂದ್ರ ಅವರ ವಿರುದ್ಧದ ರಣತಂತ್ರಕ್ಕೆ ಈಗ ಬಿಎಸ್‌ವೈ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಿಜಯೇಂದ್ರ ವಿರುದ್ಧ ದೆಹಲಿಯಲ್ಲಿ ರಣತಂತ್ರವನ್ನ ಹೆಣೆದಿದ್ದಾರೆ ಬೊಮ್ಮಾಯಿ ಅವರು. ಸುನೀಲ್ ಕುಮಾರ್ ಅವರ ಪರವಾಗಿ ಬ್ಯಾಟಿಂಗ್ ಬೀಸಿದ್ದು, ಸುನೀಲ್ ಕುಮಾರ್ ಅವರಿಗೆ ಒಂದ್ ವೇಳೆ ಕೊಡ್ಲಿಲ್ಲ ಅಂತಂದ್ರೆ ತಮ್ಮ ಹೆಸರನ್ನೇ ತಾವು ಪರಿಗಣನೆಗೆ ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ಈ ಬೊಮ್ಮಾಯಿ ಅವರ ನಡೆಯನ್ನ ಯಡಿಯೂರಪ್ಪ ಅವರು ಖಂಡಿಸಿದ್ದಾರೆ, ಗರಂ ಆಗಿದ್ದಾರೆ. ಬಿಎಸ್‌ವೈ ಅವರ ಆಪ್ತ ಬಣದಲ್ಲಿ ಬೊಮ್ಮಾಯಿ ಗುರುತಿಸಿಕೊಂಡಿದ್ರು. ವಿಜಯೇಂದ್ರ ವಿರುದ್ಧ ರಣತಂತ್ರಕ್ಕೆ ಈಗ ಬಿಎಸ್‌ವೈ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಿಜಯೇಂದ್ರ ವಿರುದ್ಧ ದೆಹಲಿಯಲ್ಲಿ ರಣತಂತ್ರ ರೂಪಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ.